ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. Welcome back to my channel. ನಾಳೆ ರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇರೋದ್ರಿಂದ ನನಗನ್ಸಿದ್ದನ್ನು ಸ್ವಲ್ಪ ಮಹಿಳೆಯರ ಬಗ್ಗೆ ಮಾತಾಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ಮಹಿಳೆಯರ ದಿನಾಚರಣೆಯ ಶುಭಾಶಯಗಳು ಎಲ್ಲ ಮಹಿಳೆಯರಿಗೂ ಕೂಡ ಮಹಿಳೆಯರ ದಿನಾಚರಣೆಯ ಶುಭಾಶಯಗಳು. ಹಾಗೆ ಈ ಒಂದು ವಿಡಿಯೋದೊಳಗೆ ನಾನೇನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. ನಾನಿವಾಗ ಕೇಳ್ತಾ ಇರೋ ಪ್ರಶ್ನೆ ಏನಂದರೆ, ನಿಜವಾಗ್ಲೂ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಇದೆನಾ ಅಂತ ಒಂದೇ ಒಂದು ಪ್ರಶ್ನೆ. ಯಾಕಂದರೆ ಇವಾಗ ನಮ್ಮ ಹೆಣ್ಮಕ್ಳು ಎಲ್ಲದರಲ್ಲೂ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಇವಾಗ ಫ್ಯಾಕ್ಟ್ರಿ ಆಗಿರ್ಬೋದು, ಗಾರ್ಮೆಂಟ್ಸ್ ಆಗಿರ್ಬೋದು, ಅಥವಾ ಗೌರ್ಮೆಂಟ್ ಜಾಬ್ ಆಗಿರ್ಬೋದು, ಎಲ್ಲದರಲ್ಲೂ ಹೆಣ್ಮಕ್ಳು ಮುಂದೆ ಇದ್ದಾರೆ, ಹೆಣ್ಮಕ್ಳು ಕೆಲಸ ಮಾಡ್ತಾರೆ. ಆದರೂ ಅವ್ರ ಮೇಲೆ ಯಾಕೆ ಈ ಶೋಷಣೆಗಳು ನಡೀತಾನೇ ಇದೆ, ಹೆಣ್ಮಕ್ಳ ಮೇಲೆ ಯಾಕೆ ಈ ಥರ ಎಲ್ಲ ಶೋಷಣೆಗಳು ಆಗ್ತಾ ಇದೆ, ಅದು ಒಂದೇ ನನ್ನ ಪ್ರಶ್ನೆ. ರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತೆಲ್ಲ ನಾವೆಲ್ಲ ಆಚರಿಸ್ತೀವಿ ನಿಜ, ಆದರೆ ಮಹಿಳೆಯರಿಗೆ ಯಾಕೆ ಈ ಥರ ಎಲ್ಲ ಶೋಷಣೆಗಳನ್ನು ಮಾಡ್ತಾ ಇದ್ದಾರೆ, ಅದೇ ಒಂದು ಬೇಸರವಾದ ಸಂಗತಿ. ಅಂದರೆ ಯಾಕಂದರೆ ನಮ್ಮ ದೇಶದಲ್ಲಿ ಮಹಿಳೆಯರಿಗೆ ವಿಶೇಷವಾದಂಥ ಸ್ಥಾನಮಾನ ಎಲ್ಲ ಕೊಟ್ಟಿದ್ದಾರೆ. ಆದರೂ ಯಾಕೆ ಈ ಥರ ಎಲ್ಲ ಶೋಷಣೆ ಮಾಡೋದು, ಅತ್ಯಾಚಾರ ಮಾಡೋದು, ಈ ಥರ ಎಲ್ಲ ಯಾಕೆ ಮಾಡ್ತಾಯಿದ್ದಾರೆ? ಯಾಕೆ ಕೇಳ್ತಾ ಇದ್ದೀನಿ ಅಂದರೆ, ನಿನ್ನೆಯಿಂದ ನಾನು ತುಂಬಾ ನೋಡ್ತಾ ಇದ್ದೀನಿ ಯೂಟ್ಯೂಬಲ್ಲೆಲ್ಲ ಸೌಜನ್ಯ ಕೇಸ್ ಅಂತೂ ತುಂಬಾ ವೈರಲ್ ಆಗಿದೆ. ಹಾಗಾಗಿ ಎಷ್ಟೋ ದಿನದ ಕೇಸ್ ಇದು, ಆದರೂ ಇನ್ನೂ ಅದಕ್ಕೆ ಪರಿಹಾರ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಹೆಣ್ಮಕ್ಳು ಇವಾಗ ಹೊರಗಡೆ ಹೋದರೆ ಹೊಳ್ಳಿ ವಾಪಸ್ಸು ಮನೆಗೆ ಸುಶಿತ್ರವಾಗಿ ಬರ್ತಾರೆ ಅನ್ನೋ ನಂಬಿಕೆಯೇ ಇಲ್ಲ ಇವಾಗ ಈಗಿನ ಕಾಲದೊಳಗೆ. ಯಾಕಂದರೆ ಇವಾಗ ಹೆಣ್ಮಕ್ಳು ಹೊರಗಡೆ ಹೋದರೆ ಮನೆಗೆ ಬರುವ ತನಕ ತಂದೆ ತಾಯಿಗಳು ಕೈಯಲ್ಲಿ ಜೀವ ಹಿಡ್ಕೊಂಡು ಕುಂತಿರ್ತಾರೆ. ಆ ಥರ ಈ ಒಂದು ಪರಿಸ್ಥಿತಿ ನಮ್ಮ ದೇಶದೊಳಗೆ ನಿರ್ಮಾಣ ಆಗೈತಿ. ಯಾಕಂದರೆ ನಮ್ಮ ದೇಶದೊಳಗೆ ಹೆಣ್ಣು ಅಂದರೆ ತಾಯಿ, ತಾಯಿ, ಅಕ್ಕ, ತಂಗಿ, ಈ ಥರ ಎಲ್ಲ ಒಂದು ಪ್ರೀತಿ ವಾತ್ಸಲ್ಯನ ತೋರಿಸ್ತಾರೆ. ಅಂಥದ್ರಲ್ಲಿ ಈ ಹೆಣ್ಮಕ್ಳ ಮೇಲೇ ಸಹ ಈ ಥರ ಒಂದು ಎಲ್ಲ ಆದರೆ ತುಂಬಾ ಬೇಸರ ಅಂತ ಅನಿಸುತ್ತೆ. ಅಷ್ಟೇ ಅಲ್ಲದೆ ಇವಾಗ ಹೊರಗಡೆ ಹೆಣ್ಮಕ್ಳು ಹೋದರೆ ಮನೆಗೆ ಬರೋ ಮಟನೂ ಅವರು ತಂದೆ ತಾಯಿಗಳು ಕೈಯಲ್ಲಿ ಜೀವ ಹಿಡ್ಕೊಂಡು ಕೂತಿರ್ಬೇಕಾಗತ್ತೆ. ಯಾಕಂದರೆ ಹೊರಗೆ ಹೋದ ಹೆಣ್ಮಕ್ಳು ನಮ್ಮ ಮಕ್ಕಳು ಮನೆಗೆ ಬರ್ತಾರೆ ಅನ್ನೋ ನಂಬಿಕೆನೇ ಇಲ್ಲ ಈಗಿನ ಕಾಲದಲ್ಲಿ, ಆ ಥರ ಆಗಿದೆ. ಅದಕ್ಕೋಸ್ಕರ ನಾನು ಕೇಳೋದಿಷ್ಟೇ, ಹೆಣ್ಮಕ್ಳು ಒಬ್ಬರೇ ಒಬ್ಬಂಟಿಯಾಗಿ ಸುಸೂತ್ರವಾಗಿ ಹೋಗಿ ಮನೆಗೆ ಬರ್ಬೋದಾ ಈಗಿನ ಕಾಲದಲ್ಲಿ ಅಂತ. ಯಾಕಂದರೆ ಇವಾಗಂತೂ ನಾವು ನೋಡ್ತಾನೆ ಇದ್ದೀವಿ, ಎಲ್ಲಿ ನೋಡಿದ್ರು ಅಲ್ಲಿ ಬರೀ ಇದೇ ಒಂದೇ ಪದ, ಅತ್ಯಾಚಾರ ಮತ್ತು ಮರ್ಡರ್, ಇದೇ ಎರಡು ಪದನ ನಾವು ಕೇಳ್ತಾ ಇದ್ದೀವಿ. ಯಾಕೆ ಈ ಥರ ಕೇಳ್ತಾ ಇದ್ದೀನಿ ಅಂದರೆ, ಇವಾಗ ನೋಡಿ ಹೆಣ್ಮಕ್ಳು ಹೊರಗಡೆ ಎಲ್ಲ ದುಡಿಯಲಿಕ್ಕೆ ಅಂತಲೇ ಹೋಗ್ತಾರೆ, ನಂತರ ಸ್ಕೂಲ್ಗೆ ಅಂತ ಹೋಗ್ತಾರೆ, ಕಾಲೇಜ್ಗೆ ಅಂತ ಹೋಗ್ತಾರೆ. ಆದರೆ ಸ್ಕೂಲಿಗೆ ಹೋಗೋ ಮಕ್ಕಳ ಮೇಲೆ ಕೂಡ ಅತ್ಯಾಚಾರ ಮಾಡ್ತಾರೆ ಅಂದರೆ ಏನಾಗಿದೆ ನಮ್ಮ ದೇಶದ ಪರಿಸ್ಥಿತಿ? ಇದೇ ನಾನು ಕೇಳ್ತಾ ಇರೋದು, ಏನಾಗಿದೆ ನಮ್ಮ ದೇಶದ ಪರಿಸ್ಥಿತಿ? ಅಷ್ಟೇ ಅಲ್ಲದೆ ಸಣ್ಣ ಸಣ್ಣ ಮಕ್ಕಳ ಮೇಲೂ ಕೂಡ ಅತ್ಯಾಚಾರ ನಡೀತಾ ಇದೆ ಈಗಿನ ಕಾಲದಲ್ಲಿ. ಸಣ್ಣ ಸಣ್ಣ ಹೆಣ್ಮಕ್ಳು ಅವಕ್ಕೇನು ಗೊತ್ತಾಗೋದಿಲ್ಲ, ಅಂಥದ್ರಲ್ಲಿ ಅತ್ಯಾಚಾರ ಮಾಡ್ತಾರೆ ಅಂದರೆ ಏನು ಹೇಳೋದು? ಅಂಥ ಪಾಪಿಗಳಿಗೆ ಯಾಕೆ ಶಿಕ್ಷೆ ಕೊಡ್ತಾ ಇಲ್ಲ ನಮ್ಮ ಕಾನೂನು? ಎಲ್ಲರನ್ನೂ ಈ ಥರ ಬಿಟ್ಕೊತ ಹೋದರೆ ಇವಾಗ ಹೊರಗಡೆ ಆದ ಹೆಣ್ಮಕ್ಳ ಪರಿಸ್ಥಿತಿ, ಹೆಣ್ಮಕ್ಳ ಗತಿ ನಮಗೂ ನಾಳೆ ನಮ್ಮ ಮನೆ ಮಕ್ಕಳಿಗೂ ಆಗ್ಬೋದಲ್ವ? ದಯವಿಟ್ಟು ಎಲ್ಲರೂ ಎಚ್ಚರದಿಂದ ಇರಿ, ಎಲ್ಲ ಹೆಣ್ಮಕ್ಳನ್ನು ಸುಶಿತ್ರವಾಗಿ ನೋಡ್ಕೊಳ್ಳಿ. ನಿಮ್ಮ ಮನೆ ಮಕ್ಕಳನ್ನ ನೀವೇ ಕಾಪಾಡ್ಕೋಬೇಕು, ಇಲ್ಲಿ ಯಾರು ಬಂದು ಕಾಪಾಡೋಕ್ಕಾಗೋದಿಲ್ಲ. ನಮ್ಮ ಮನೆ ಹೆಣ್ಮಕ್ಳನ್ನ ನಾವೇ ಕಾಪಾಡ್ಕೋಬೇಕು. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಆನಂತರ ಮತ್ತು ಹೊರಗಡೆ ಹೋದಂಥ ಕೆಲವೊಂದಿಷ್ಟು ಹೆಣ್ಮಕ್ಳಿಗೂ ಕೂಡ ಅಷ್ಟೇ ಶೋಷಣೆಗೆ ಒಳಗಾಗ್ತಾ ಇದ್ದಾರೆ. ಅಂದರೆ ಅವ್ರಿಗೆ ಈಗೆಲ್ಲ ಕೆಲಸಕ್ಕೆಲ್ಲ ಹೋಗ್ತಾರೆ ಹೊರಗಡೆ, ಅವ್ರಿಗೂ ಕೂಡ ಅಷ್ಟೇ ಹೊರಗಡೆಯಿಂದ ಅವರ ಕೆಲಸ ಮಾಡೋ ಸ್ಥಳದಲ್ಲಾಗಿರ್ಬೋದು, ಮತ್ತು ಹೊರಗಡೆ ಇವಾಗ ಬಸ್ಗಳಲ್ಲಾಗಿರ್ಬೋದು, ಈ ಥರ ಎಲ್ಲ ಶೋಷಣೆಗಳು ತುಂಬಾ ಕಂಡು ಬರ್ತಾ ಇದೆ. ಇದರಿಂದ ಯಾವಾಗ ಮುಕ್ತಿ ಪಡೆಯೋದು? ಈ ನಮ್ಮ ಭಾರತ ದೇಶದಲ್ಲಿ ಈ ಥರ ಪರಿಸ್ಥಿತಿ ಇದೆ ಅಂದರೆ ಹೇಗೆ? ಯಾಕಂದರೆ ಈ ಹೆಣ್ಣಿಗೆ ಅಷ್ಟೊಂದು ಗೌರವ ಕೊಡೋ ದೇಶ ನಮ್ಮದು. ಅಂಥದ್ರಲ್ಲಿ ಇಲ್ಲಿ ಒಂದು ನಾವು ಈ ಥರ ಒಂದು ಪರಿಸ್ಥಿತಿನ ಅನುಭವಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ದಯವಿಟ್ಟು ಎಲ್ಲರೂ ಹೆಣ್ಣಿಗೆ ಗೌರವ ಕೊಡಿ. ಒಬ್ಬ ಹೆಣ್ಣು ತನ್ನ ತಾಯಿ ಆಗಿರ್ಬೋದು, ತನ್ನ ಹೆಂಡತಿ ಆಗಿರ್ಬೋದು, ಮತ್ತು ತನ್ನ ಮಗಳು ಆಗಿರ್ಬೋದು, ಇಲ್ಲ ಅಕ್ಕ ತಂಗಿ, ಎಲ್ಲದರಲ್ಲೂ ಹೆಣ್ಣಿನ ಪಾತ್ರ ತುಂಬಾ ವಿಶೇಷವಾಗಿರುತ್ತೆ. ಅದಕ್ಕೋಸ್ಕರ ಎಲ್ಲರೂ ಹೆಣ್ಮಕ್ಕಳಿಗೆ ಒಂದು ಪ್ರೀತಿನ ಕೊಡಿ, ಆ ಒಂದು ಪ್ರೀತಿ ಕೊಡಿ, ಆ ಒಂದು ಭಕ್ತಿಯಿಂದ ಅವ್ರನ್ನ ನೋಡಿ, ಆನಂತರ ಅವ್ರಿಗೂ ಒಂದು ಗೌರವವನ್ನು ಕೊಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ಎಲ್ಲ ಹೆಣ್ಮಕ್ಳಿಗೂ ರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು. ಈ ವಿಡಿಯೋದೊಳಗೆ ನಾನೇನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. ಆದರೆ ನಮ್ಮ ಮನೆ ಹೆಣ್ಮಕ್ಳನ್ನ ನಾವೇ ಸುಶಿತ್ರವಾಗಿ ನೋಡ್ಕೋಬೇಕು. ಮುಂದೆ ಏನಾಗುತ್ತೋ ಅನ್ನೋ ಬದಲು ಮುಂದೆ ಏನು ಆಗಬಾರ್ದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ನಮ್ಮ ಮನೆ ಹೆಣ್ಮಕ್ಳನ್ನ ನಾವು ಆದಷ್ಟು ಮನೆಯಲ್ಲೇ ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಳ್ಳೋದು ಒಳ್ಳೆಯದು. ಈ ವಿಡಿಯೋದ ಮೂಲಕ ನಾನು ಇಷ್ಟೇ ಕೇಳ್ಕೊಳ್ಳೋದು, ನಮ್ಮ ಮನೆ ಹೆಣ್ಮಕ್ಳನ್ನ ನಾವು ಸುಶಿತ್ರವಾಗಿ ನೋಡ್ಕೊಳ್ಳೋಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.